ಆಲಗೂರ ಗ್ರಾಮದಲ್ಲಿ ಸರಣಿಯ ಅಪಘಾತದಲ್ಲಿ 3 ಜನ ವ್ಯಕ್ತಿಗಳು ಸ್ಥಳದಲ್ಲಿ ಮೃತ. ದಿನಾಂಕ 31-1-2025 ರಾತ್ರಿ ಸುಮಾರು 11:30 ಗಂಟೆಗೆ ಆಲಗೂರ ಗ್ರಾಮದ ಬಸ್ ನಿಲ್ದಾಣದ ಹತ್ತಿರ ಕಾರು, ಟಾಟಾ ಏಸ್ ಮತ್ತು ಬೈಕ್ ನಡುವೆ ಸರಣಿ ಅಪಘಾತದಲ್ಲಿ 3 ಜನ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಜರುಗಿದೆ. ಘಟನೆಯಲ್ಲಿ ಕಾರು ಚಾಲಕ, ಟಾಟಾ ಏಸ್ ಚಾಲಕ ಹಾಗೂ ಬೈಕ್ ಚಾಲಕ ಮೃತಪಟ್ಟಿದ್ದಾರೆ. ಜಂಬಿಕೆ ಬಿಕೆ ಗ್ರಾಮದ ಆನಂದ ಮಹಾದೇವ ಬಾಡಿಗೆ 26 ವರ್ಷ, ಗೋಕಾಕ್ ತಾಲೂಕಿನ ಅರಭಾವಿ ಗ್ರಾಮದ 42 ವರ್ಷದ ಭೀಮಪ್ಪ ಚಂದ್ರಪ್ಪ ಘಟ್ಟನವರ ಹಾಗೂ ಇಂಡಿ ತಾಲೂಕಿನ ಬೆನಕನಟ್ಟಿ ಗ್ರಾಮದ 35 ವರ್ಷದ ಮಾಂತೇಶ್ ದಶರಥ ಹೊನ್ನಾಕಟ್ಟಿ ಮೃತ ವ್ಯಕ್ತಿಗಳು. ಜಮಖಂಡಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶವಗಳನ್ನ ಪೋಸ್ಟ್ಮಾರ್ಟಂ ನಂತರ ಶವಗಳನ್ನ ಸಂಬಂಧಿಕರಿಗೆ ನೀಡಲಾಗುತ್ತೆ ಜಮಖಂಡಿಯ ಡಿವೈಎಸ್ಪಿ ಶಾಂತವೀರ್ ತಿಳಿಸಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಭೇಟಿ ಬಾಗಲಕೋಟೆ ಜಿಲ್ಲಾ ಎಸ್ಪಿ ಅಮರನಾಥ್ ರೆಡ್ಡಿ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಸಿಪಿಐ ಮಲ್ಲಪ್ಪ ಮಡ್ಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ಸಂಚಾರ ಸುಗಮಗೊಳಿಸಿದ್ರು. ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಪೂಜಾರಿ ಹಾಗೂ ಸಿಬ್ಬಂದಿ ಅವರಿಂದ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ.
ಗುದ್ದು ಬಿಡ್ತ್ರಿ ಟಾಟಾ ಏಸಿ ಗಾಡಿ. ಅದು ಗಾಡಿ ಬಂದು ನಮ್ಮ ಮ್ಯಾಗ ಪಲ್ಟಿ ಐತ್ರಿ, ರಿವರ್ಸ್ ಬಂದ್ರಿ. ಆಮೇಲೆ ಏನದ ಆ ಅಣ್ಣ ಸಿಕ್ಕಾಕೊಂಡ್ಬಿಟ್ರಿ. ನಾವು ಏನದ ಒಂದು ಸ್ವಲ್ಪ ಸೈಡಿಗೆ ತೊಗೊಂಡು ಗಾಡಿ ನಾವು ಬಚಾವ್ ಆದ್ರಿ. ಅಂದ್ರೆ ನಮಗೂ ಬಡಿತ್ರಿ ಸ್ವಲ್ಪ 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 ಆಯ್ತು ಗಾಯ.
ಅಣ್ಣ ಅಂದ್ರೆ ಅವರು ಬೈಕ್ ಮ್ಯಾಗ ಇದ್ರೇನ್ರಿ?
ಅವರು ಸಿಂಗಲ್ ಇದ್ರು, ನಾವು ಎಲ್ಲ ಫ್ಯಾಮಿಲಿ ಇದ್ರು. ಎರಡು ಹುಡುಗರು.
ಅವ್ರಿಗೇನು
ಡೆತ್ ಆಗಿದೆ.
ನಿಮಗೆ ರೀ?
ನಮಗೂ ಸ್ವಲ್ಪ ಸ್ವಲ್ಪ ಆಗಿತ್ತು. ಇದು ಕಾಲು ನೋವು ಆಗಿತ್ತು, ಇಲ್ಲಿ ಕೈ ಎಲ್ಲ ಎರಡು ನೋವು. ಇಲ್ಲಿ ರಾಡ್ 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 ಇತ್ತು ಅದ್ರ ಒಳಗಡೆ.
ಹೌದನ್ರಿ?
ರಾಡ್ ಬಂದು ಟಚ್ ಆಯ್ತು.
ಹೆಣ್ಮಕ್ಳಿಗೆ?
ಅವ್ರಿಗೆ ಸ್ವಲ್ಪ ನೋವು ಆಗೈತೆ, ಕಾಲಿಗೆ ಟಚ್ ಆಗೈತೆ.
Thanks.